ರಾಜ್ಯ Congress ನಲ್ಲಿ ಏನಿದು ಹೊಸ ಬಿಕ್ಕಟ್ಟು? ರಾಜಕೀಯ ಕಟ್ಟುವಿಕೆಯಲ್ಲಿ ರಾಹುಲ್ ಗಾಂಧಿಯವರ ಹೊಸ ತಂತ್ರ ಏನು ಅಂತ ಗೊತ್ತಾ? ಈ ದೇಶದಲ್ಲಿ ಅಹಿಂದ ರಾಜಕಾರಣವನ್ನ ವಿಶಿಷ್ಟ ಹಾದಿಯಲ್ಲಿ Rahul Gandhi ಅವರು ಕಟ್ತಾ ಇದ್ದಾರಾ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ದೇಶದಲ್ಲಿ ಅಹಿಂದ ರಾಜಕಾರಣವನ್ನ ವಿಶಿಷ್ಟ ಹಾದಿಯಲ್ಲಿ Rahul Gandhi ಅವರು ಕಟ್ತಾ ಇದ್ದಾರೆ. ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ಸಮುದಾಯಗಳನ್ನ ಒಗ್ಗೂಡಿಸೋದಕ್ಕೆ ಫ್ಯಾಸಿಸ್ಟ್ ಆಡಳಿತದ ವಿರುದ್ಧ ಜನಾಂದೋಲನವನ್ನ ಕಟ್ಟೋ ಪ್ರಯತ್ನದಲ್ಲಿದ್ದಾರೆ. ಆದರೆ ಇದೇ ಸಮಯದಲ್ಲಿ ಕರ್ನಾಟಕದ Congress ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆಗಳು ನಡೀತಾ ಇದೆ. ಬಣ ರಾಜಕಾರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಇದು ತಾವು ಹೋಗ್ತಾ ಇರೋ ದಾರಿಗೆ ಮುಳುವಾಗಬಹುದಾ ಅನ್ನೋ ಆತಂಕ Rahul Gandhi ಅವರಲ್ಲೂ ಕೂಡ ಇದೆ. ಹೌದು, Rahul Gandhi ಅವರಿಗೆ ಕರ್ನಾಟಕ ರಾಜಕಾರಣ ಎಷ್ಟು ಮುಖ್ಯನೋ ರಾಷ್ಟ್ರ ರಾಜಕಾರಣವೂ ಕೂಡ ಅಷ್ಟೇ ಮುಖ್ಯ. ಆರ್ ಎಸ್ ಎಸ್ನ ಕೋಮುವಾದಿ ದ್ವೇಷ ರಾಜಕಾರಣದ ವಿರುದ್ಧದ ಹೋರಾಟದಲ್ಲಿ ರಾಜಿನೇ ಇಲ್ಲ ಅಂತ Rahul Gandhi ಅವರು ಹೇಳ್ತಾ ಇದ್ರು. ಸಂಘ ಪರಿವಾರದ ಆಲೋಚನೆಯುಳ್ಳವರು Congress ಅನ್ನ ತೊರಿಬಹುದು, ಅಂಥವ್ರನ್ನ ಹೊರಗೆ ಹಾಕಿ ಪಕ್ಷವನ್ನ ಸ್ವಚ್ಛಗೊಳಿಸಬೇಕು ಅಂತ ಬಹಿರಂಗವಾಗಿಯೇ Rahul Gandhi ಅವರು ಹೇಳಿದ್ರು. ಅಧಿಕಾರ ಲಾಲಸೆ, ಹೊಂದಾಣಿಕೆ ರಾಜಕಾರಣಕ್ಕಿಂತ ಬದ್ಧತೆ ಮುಖ್ಯ ಅಂತ ಪ್ರತಿಪಾದಿಸಿದ್ರು. ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ನಡೆದ ಬಿಹಾರ ಚುನಾವಣೆಯಲ್ಲಿ Congress ಹೀನಾಯವಾಗಿ ಸೋತ ಬಳಿಕ Rahul Gandhi ಅವರಿಗೆ ನಿರಾಶೆ ಆಗದೆ ಇರಲಾರ್ದು. ಯಾಕಂದ್ರೆ ಓಟ್ ಚೋರಿ, ಭ್ರಷ್ಟಾಚಾರ, ನಿರುದ್ಯೋಗ, ಆಡಳಿತ ವೈಫಲ್ಯಗಳ ಕುರಿತು ರಾಜ್ಯದ ಎದುರು ಎಳೆ ಎಳೆಯಾಗಿ ಸತ್ಯಾಂಶಗಳನ್ನ ತೆರೆದಿಟ್ಟರೂ ಬಿಹಾರದ ಜನರು ಮಹಾಘಟಬಂಧನೆಗೆ ಮತವನ್ನ ಕೊಡಲಿಲ್ಲ. ಆಡಳಿತ ಸಂಬಂಧಿತ ಕೆಲಸಗಳು, ಯೋಜನೆಗಳು ಬಿಹಾರದಲ್ಲಿ ವರ್ಕ್ ಆಗಲಿಲ್ಲ. ಇದು ಈಗ Rahul ಗಾಂಧಿಗೆ ಮನವರಿಕೆ ಆಗಿದೆ. ಆದರೂ ಅವರು ಈಗ ಈ ವಿಚಾರಗಳನ್ನ ಕೈಬಿಟ್ಟಿಲ್ಲ. ಹೋರಾಟ ಇಂದಲ್ಲ ನಾಳೆ ಫಲ ನೀಡುತ್ತೆ ಅನ್ನೋ ಅಚಲ ನಂಬಿಕೆ Rahul Gandhi ಅವರಲ್ಲಿದೆ. ಚುನಾವಣಾ ಆಯೋಗ ಮತ್ತು BJP ಯ ಕಳ್ಳಾಟಗಳು ಜನರಿಗೆ ಅರ್ಥ ಆಗೋ ಸಮಯ ಬರುತ್ತೆ ಅಂತ ನಂಬಿದ್ದಾರೆ. ಹೀಗಾಗಿ ತಾಳ್ಮೆಯಿಂದ Rahul Gandhi ಅವರು ಕಾಯ್ತಾ ಇದ್ದಾರೆ ಹೊರತು ಅಧಿಕಾರ ಈಗಲೇ ಹಿಡಿಬೇಕು ಅನ್ನೋ ಧಾವಂತ ಅಂತೂ Rahul Gandhi ಅವರಲ್ಲಿಲ್ಲ. ಸದ್ಯ BJP ಯಲ್ಲಿ ಮೋದಿ ಅವರು ಗುಜರಾತ್ ಮಾಡೆಲ್ ಹಿಂದೂ ರಾಜಕಾರಣದ ಪ್ರಚಾರದೊಂದಿಗೆ ಮುನ್ನೆಲೆಗೆ ಬಂದರು. ಅದರಿಂದಾನೇ ಪ್ರಧಾನಿ ಕೂಡ ಆದ್ರು. ಅವರನ್ನ ಮಣಿಸಿ ತಮ್ಮ ಪಕ್ಷವನ್ನ ಅಧಿಕಾರಕ್ಕೆ ಕೊಂಡೊಯ್ಯೋದಕ್ಕೆ Rahul Gandhi ಅವರು ಪ್ರಸ್ತುತ ರಾಜಕಾರಣದಲ್ಲಿ ಏನು ಅವಶ್ಯಕ ಅನ್ನೋ ವಿಚಾರವಾಗಿ ಚಿಂತನೆಯನ್ನ ನಡೆಸಿದ್ದಾರೆ. ಸಂವಿಧಾನವನ್ನ ಮುನ್ನೆಲೆಗೆ ತಂದಿದ್ದಾರೆ. ಸಂವಿಧಾನದ ಆಶಯವನ್ನ ಮುಂದೆ ಮಾಡಿ ಸಂವಿಧಾನದ ಅಡಿಯಲ್ಲಿ ಪ್ರಭುತ್ವ, ಸರ್ಕಾರಗಳು ಜನಪರವಾಗಿ ಕಾರ್ಯನಿರ್ವಹಿಸಬೇಕು ಅಂತ ಪ್ರತಿಪಾದಿಸ್ತಾ ಇದ್ದಾರೆ. ಸಂವಿಧಾನದ ಹೆಸರಿನಲ್ಲಿನೇ ಅಹಿಂದ ಸಮುದಾಯಗಳನ್ನ ಒಗ್ಗೂಡಿಸಿ ಅಹಿಂದ ರಾಜಕಾರಣ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಆದ್ರೆ ಇದು ಯಶಸ್ವಿ ಆಗೋದು ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ಅಹಿಂದ ವರ್ಗ ನಮ್ಮ ದೇಶದಲ್ಲಿ ಬೃಹತ್ ಸಂಖ್ಯೆಯಲ್ಲಿದೆ. ಕೆಲವು ಪ್ರಬಲ ಜಾತಿಗಳಲ್ಲದೆ ಬಹುತೇಕ ಅಹಿಂದ ಸಮುದಾಯಗಳು ಬಿಡಿಬಿಡಿಯಾಗಿದ್ದಾವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿದ್ರೂ ದೂರ ದೂರ ಆಗಿ ಉಳಿದಿದ್ದಾವೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ದೇಶದಲ್ಲಿ ಅಹಿಂದ ರಾಜಕಾರಣವನ್ನ ಕಟ್ಟೋದು ಸುಲಭದ ಮಾತು ಅಲ್ವೇ ಅಲ್ಲ. ಬಿಡಿ ಬಿಡಿಯಾಗಿ ಚೆದ್ರು ಹೋಗಿರೋ ಆ ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸೋದಕ್ಕೆ ಕನಿಷ್ಠ ಹತ್ತರಿಂದ ಹದಿನೈದು ವರ್ಷಗಳ ನಿರಂತರ ಶ್ರಮ ಬೇಕಾಗೇ ಬೇಕಾಗತ್ತೆ. ಇದಕ್ಕೆಲ್ಲ ಬುನಾದಿಯಾಗಿ ಅಹಿಂದ ರಾಜಕಾರಣಿಗಳನ್ನ Rahul Gandhi ಅವರು ತಮ್ಮೊಂದಿಗೆ ಭದ್ರವಾಗಿ ಉಳಿಸ್ಕೊಳ್ಬೇಕಾಗತ್ತೆ. ಈಗ ಕರ್ನಾಟಕದಲ್ಲಿ ಅಹಿಂದ ರಾಜಕಾರಣಿಯಾಗಿ ಮುನ್ನೆಲೆಯಲ್ಲಿ ಇರೋ ಏಕೈಕ ವ್ಯಕ್ತಿ ಅಂದ್ರೆ ಅದು ಸಿದ್ದರಾಮಯ್ಯ ಅವರು. ಅಹಿಂದ ಬಿಟ್ರೆ Congress ಇರಲ್ಲ, ಇದು ಗೊತ್ತಿರೋ ಕಾರಣಕ್ಕಾಗಿಯೇ ಡಿ ಕೆ ಶಿವಕುಮಾರ್ ಅವರು ಇದೀಗ ಸೈಲೆಂಟ್ ಆಗಿನೇ ಇದ್ದಾರೆ. ರಾಜ್ಯ Congress ನಲ್ಲಿ ಒಡಕನ್ನ ಸೃಷ್ಟಿ ಮಾಡೋದಕ್ಕೆ BJP ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇದೆ. Congress ನಲ್ಲಿ ಹೈಕಮಾಂಡ್ ಅನ್ನೋದೇ ಇಲ್ಲ, ಸಿದ್ದರಾಮಯ್ಯ ಅವರೇ ಹೈಕಮಾಂಡ್ ಅಂತ ಭಿನ್ನಮತವನ್ನ ಸೃಷ್ಟಿ ಮಾಡೋದಕ್ಕೆ ಹವಣಿಸಿತ್ತು, ಈಗಲೂ ಕೂಡ ಹವಣಿಸ್ತಾ ಇದೆ. ಇನ್ನು ಖರ್ಗೆ ಅವರ ಹೇಳಿಕೆಯನ್ನ ತಮಗ್ ಬೇಕಾದಂತೆ ಅರ್ಥೈಸಿ Congress ನಾಯಕತ್ವದ ಕುರಿತು ಚರ್ಚೆಯನ್ನ ಸೃಷ್ಟಿ ಮಾಡಿತ್ತು. ಜೊತೆಗೆ ಈಗ ಚಳಿಗಾಲದ ಅಧಿವೇಶನದಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸೋ ಕಸರತ್ತಿಗೂ ಕೂಡ ಮುಂದಾಗಿದೆ. ಇದೆಲ್ಲವೂ Congress ಗೆ ಹೊಡೆತ ಕೊಡಲಿದೆ. ಸೊ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿರೋ ಕೆ ಸಿ ವೇಣುಗೋಪಾಲ್ ಅವರು ಹಾಗೇನೆ Rahul Gandhi ಅವರು ಸಿದ್ದರಾಮಯ್ಯ ಮತ್ತು D K Shivakumar breakfast meeting ಅನ್ನ ನಡೆಸುವಂತೆ ಸೂಚನೆ ನೀಡಿದ್ರು ಅಂತ ಹೇಳಲಾಗ್ತಾ ಇದೆ. ಅದರಂತೆಯೇ ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ನಡೆದಿದ್ದಾವೆ. ಸದ್ಯ ಕರ್ನಾಟಕದ ರಾಜಕಾರಣದಲ್ಲಿ Congress ಗೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರು ಕೂಡ ಅತ್ಯವಶ್ಯಕ ನಾಯಕರು. ಸಿದ್ದರಾಮಯ್ಯ ಅವರ ಅಮೃತ ಮಹೋತ್ಸವದಲ್ಲಿ ಸಿದ್ದರಾಮಯ್ಯ ಏನು, ಅವರ ಶಕ್ತಿ ಏನು ಅನ್ನೋದು ರುಜುವಾತಾಗಿತ್ತು. Congress ನ ಶಕ್ತಿ ಸಿದ್ದರಾಮಯ್ಯ ಆಗಿದ್ದಾರೆ. ಹಾಗೇನೆ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷಗಿರಿಯನ್ನ ಹಿಡಿದಾಗಿನಿಂದಾನೂ ಕೂಡ Congress ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಾರೆ. ಇಬ್ಬರು ಕೂಡ ಪಕ್ಷದಲ್ಲಿ ದೃಢವಾಗಿದ್ರೆ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟೋದಕ್ಕೆ ಸಾಧ್ಯ, ಇಲ್ಲವಾದಲ್ಲಿ ಪಕ್ಷ ಭಾರಿ ಹಿನ್ನಡೆಯನ್ನ ಅನುಭವಿಸುತ್ತೆ ಅನ್ನೋದು Rahul Gandhi ಅವರ ಅರಿವಿನಲ್ಲಿದೆ. ಹೀಗಾಗಿನೇ ಇಬ್ಬರನ್ನೂ ಕೂಡ ತಾಳ್ಮೆಯಿಂದ ಸಂಭಾಳಿಸೋದಕ್ಕೆ ಹೈಕಮಾಂಡ್ ಯತ್ನಿಸ್ತಾ ಇದೆ. ಇನ್ನು ಯಾರು ಹೈಕಮಾಂಡ್ ಮಾತನ್ನ ನಿರ್ಲಕ್ಷ್ಯ ಮಾಡಿ ನಡೀತಾ ಇದ್ರು ಅವರ ಬಾಯಿಂದನೇ ಹೈಕಮಾಂಡ್ ಮುಖ್ಯ, ಹೈಕಮಾಂಡ್ ನಿರ್ಧಾರನೇ ಅಂತಿಮ ಅಂತ ಹೇಳಿಸುವಲ್ಲಿ Rahul Gandhi ಅವರು ಯಶಸ್ವಿಯಾಗಿದ್ದಾರೆ. ಈ ಯಶಸ್ಸಿನ ಹಿಂದೆ ನಾಯಕತ್ವ ಬದಲಾವಣೆಯಲ್ಲಿ ಮೂರನೇ ಹೆಸರು ಇದ್ದುದು ಕಾರಣ ಅಂತ ಹೇಳಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ಆಡಳಿತ ಚುಕ್ಕಾಣಿ ಸಿದ್ದರಾಮಯ್ಯ ಅವರ ಕೈಯಲ್ಲಿರಬೇಕು ಅನ್ನೋದು Rahul Gandhi ಇರಾದೆ. ಯಾಕಂದ್ರೆ ಸಿದ್ದರಾಮಯ್ಯ ಅಹಿಂದ ನಾಯಕ, ಸಾಮಾಜಿಕ ನ್ಯಾಯದ ಪ್ರತಿಪಾದನೆಯನ್ನ ಮಾಡೋರು, ಜನರ ಅಳಲನ್ನ ಬಲ್ಲವರು. ಆದ್ರೆ ಡಿ ಕೆ ಶಿವಕುಮಾರ್ ಕಾರ್ಪೊರೇಟ್ ರೀತಿಯ ರಾಜಕಾರಣಿ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಡಿ ಕೆ she ಬಿಟ್ಟು ಬೇರೆ ಯಾರಿಗೂ ಕೂಡ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರರ ಬಳಿಕ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆಗಳು ಪ್ರಾರಂಭ ಆಗುತ್ತೆ. ಬಹುಶಃ ಈಗ ನಾಯಕತ್ವ ಬದಲಾವಣೆ ಆಗದಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು Congress ನ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬಹುದು. ಪಕ್ಷವನ್ನ ಗೆಲ್ಲಿಸಿ ಮುಖ್ಯಮಂತ್ರಿ ಆಗುವಂತೆ Congress high command D K Shivakumar ಅವರಿಗೆ ಸೂಚನೆ ನೀಡಬಹುದು. ಸದ್ಯಕ್ಕೆ ರಾಜ್ಯ Congress ನಲ್ಲಿ ಬಿಕ್ಕಟ್ಟನ್ನ ಶಮನ ಮಾಡುವಲ್ಲಿ Rahul Gandhi ಅವರು ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ತಮ್ಮ ಪಕ್ಷವನ್ನ ಉಳಿಸಿ ಬೆಳೆಸುವಲ್ಲಿ Rahul Gandhi ಅವರು ಉತ್ತಮ ನಾಯಕನ ಹಾದಿಯಲ್ಲಿದ್ದಾರೆ. ಆದರೆ ಟೀಕೆ ಮಾಡೋ ಈ BJP ತಮ್ಮದೇ ಪಕ್ಷದವರು ಹಾದಿ ಬೀದಿಯಲ್ಲಿ ರಂಪಾಟ ಮಾಡಿದಾಗ BJP ಹೈಕಮಾಂಡ್ ಕರೆದು ಮಾತನಾಡೋ ಪ್ರಯತ್ನ ಮಾಡಲಿಲ್ಲ. ಯತ್ನಾಳ್ ಅವರು BJP ರಾಜ್ಯಾಧ್ಯಕ್ಷನ ತೇಜೋವಧೆಯನ್ನ ಬೀದಿಯಲ್ಲಿ ನಿಂತು ಮಾಡುವಾಗ BJP ನೋಟಿಸನ್ನ ಕೊಡ್ತಾ ಕುಳಿತಿತ್ತು. ದೌರ್ಬಲ್ಯದ ನಡುವೆಯೂ ಕೂಡ ಮನುಷ್ಯನನ್ನ ಗೌರವಿಸಬೇಕು ಅನ್ನೋದನ್ನ BJP ಮರ್ತಿದೆ. ಆದ್ರೆ Congress ಸಭ್ಯತೆಯಿಂದ ನಡೀತಾ ಇದೆ ಅನ್ನೋದಕ್ಕೆ ಸದ್ಯ ನಡೀತಾ ಇರೋ ಬೆಳವಣಿಗೆಗಳೇ ಸಾಕ್ಷಿಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.